ಸ್ನೇಹಿತರೆ ನಮಸ್ಕಾರ. ಯಕ್ಷಗಾನ ನಮ್ಮ ನಾಡಿನ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಬಹುದೊಡ್ಡ ಛಾಪು ಮೂಡಿಸಿರೋ ಕಲೆ. ಈ ಕಲೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಭಾಗದಲ್ಲಿ ಯಕ್ಷಗಾನ ಕಲೆಯ ಕಲಾವಿದರು ಬಹಳಷ್ಟಿದ್ದಾರೆ. ಹಿಂದೂ ಪುರಾಣ ಕತೆಗಳನ್ನೇ ಆಧಾರವಾಗಿರಿಸಿಕೊಂಡು ಮಾಡುವ ಯಕ್ಷಗಾನ ಪ್ರದರ್ಶನಗಳು ಜನರಿಗೆ ಕೇವಲ ಮನರಂಜನೆ ಮಾತ್ರವಲ್ಲದೆ ನಮ್ಮ ಪರಂಪರೆಯ ಬಗ್ಗೆ ಅರಿವು ತರುವ ಕೆಲಸವನ್ನು ಮಾಡ್ತಾ ಇದೆ. ಆದರೆ ಈಗ ಯಕ್ಷಗಾನ ಕಲೆಯ ಬಗ್ಗೆ ವಿಚಿತ್ರವಾದ ಚರ್ಚೆ ಆರಂಭ ಆಗಿದೆ. ಅದು ಯಕ್ಷಗಾನ ಕಲಾರಂಗದಲ್ಲಿ ಹೆಚ್ಚು ಸಲಿಂಗಕಾಮಿಗಳು ಇದ್ದಾರೆ ಅನ್ನೋದು. ಈ ಹೇಳಿಕೆಯನ್ನ ನೀಡಿರೋದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ. ಪುರುಷೋತ್ತಮ ಬಿಳಿಮಲೆಯವರು ಎಡಪಂಥೀಯ ವಿಚಾರಧಾರೆಯವರು. ಎಡಪಂಥೀಯರ ಚಿಂತಕರ ಜೊತೆಗೆ ಅವರು ಗುರುತಿಸಿಕೊಂಡಿದ್ದಾರೆ. ಪುರುಷೋತ್ತಮ ಬಿಳಿಮಲೆಯವರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಲಾವಿದರ ಬಗ್ಗೆ ತೀರಾ ಕೀಳು ಮಟ್ಟದಲ್ಲಿ ಮಾತಾಡಿದ್ದಾರೆ ಅನ್ನೋ ಟೀಕೆ ಕೇಳಿಬಂದಿದೆ. ಅವರು ಮಾತಾಡಿರುವ ಆಡಿಯೋ ಈಗ ವೈರಲ್ ಆಗಿದೆ. ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಪ್ರಸಾರಾಂಗದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಅತಿಥಿಯಾಗಿ ಭಾಗವಹಿಸಿದ್ರು. ಅಲ್ಲಿ ಅವರು ಹೇಳ್ತಾರೆ, ಸತ್ಯವನ್ನ ಹೇಳಲು ಹಿಂಜರಿಯಬಾರದು. ಯಕ್ಷಗಾನ ಕಲಾವಿದರು 6 ತಿಂಗಳ ಕಾಲ ಹೊರಗೆ ಇರ್ತಾರೆ. ಯಕ್ಷಗಾನದ ಒಳಗೆ ಹೋಮೋಸೆಕ್ಸ್ಗಳು ಇದ್ದಾರೆ. ಇದು ಅನಿವಾರ್ಯ. ಆದ್ರಿಂದ ಇಲ್ಲಿ ಸ್ತ್ರೀ ವೇಷಧಾರಿಗಳಿಗೆ ಒತ್ತಡ ಹೆಚ್ಚಿರುತ್ತೆ. ನಮಗೆಲ್ಲ ಫಸ್ಟ್ ಕ್ರಶ್ ಸ್ತ್ರೀ ವೇಷಧಾರಿಗಳೇ. ಇಂತಹ ವೇಷಧಾರಿಗಳ ಮೇಲೆ ಎಲ್ಲರೂ ಕಣ್ಣು ಹಾಕ್ತಾ ಇರ್ತಾರೆ. ಆ ಕಲಾವಿದ ಅದನ್ನ ರಿಜೆಕ್ಟ್ ಮಾಡಿದ್ರೆ ಭಾಗವತರು ಅವರಿಗೆ ಹೆಚ್ಚು ಅವಕಾಶ ನೀಡೋದಿಲ್ಲ. ಮುಂದಿನ ಬಾರಿ ಆ ಕಲಾವಿದನಿಗೆ ಅವಕಾಶ ಸಿಗೋದಿಲ್ಲ. ಹೀಗೆ ವೇದಿಕೆಯಲ್ಲಿ ಅವರ ಮಾತು ಸಲಿಂಗ ಕಾಮದ ಕಡೆಗೆ ಸಾಗುತ್ತೆ. ಈ ಬಗ್ಗೆ ಯಾರೂ ಆಕ್ಷೇಪ ಮಾಡೋದಿಲ್ಲ, ಬದಲಾಗಿ ಎಲ್ಲರೂ ನಗಾಡ್ತಾ ಇರ್ತಾರೆ. ಇದು ಈಗ ದೊಡ್ಡ ವಿವಾದ ಆಗಿದೆ.
ಈಗ 6 ತಿಂಗಳ ಕಾಲ ಇವರ ಕಾಮುಕ ಅಥವಾ ಇವರ ಕಾಮ ಹೆಂಗಿರ್ತದೆ ಸರಿ? 6 ತಿಂಗಳು ಅವ್ರ ಹೆಂಡತಿ ಇಲ್ಲ, ಅವರು ಸುರುಗಾಟ. ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ, ಹೋಮೋಸೆಕ್ಸ್ ಬೆಳೀತದೆ. ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ, ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೇವೆ, ಕಾದಂಬರಿಗಳು ಬರ್ತವೆ, ಅದಾಯ್ತು. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ. ಸ್ತ್ರೀ ವೇಷಧಾರಿ ಚಂದ ಇರ್ತಾರೆ ನೋಡಿ. ನಮ್ಮ ಫಸ್ಟ್ ಕ್ರಶ್ಗಳು ನಮಗೆಲ್ಲ ಸ್ತ್ರೀ ವೇಷಧಾರಿಗಳು, ಯಕ್ಷಗಾನ ಸ್ತ್ರೀ ವೇಷಧಾರಿಗಳು ಈಗೆಲ್ಲ ಆಗ್ತಾರಲ್ಲ, ನನ್ನ ಫಸ್ಟ್ ಕ್ರಶ್ ದೀಪಿಕಾ ಪಡುಕೋಣೆ, ನನ್ನ ಫಸ್ಟ್ ಕ್ರಶ್ ಅವಳು ಇವಳು. ನಾನು ಹೇಳುದು ನಮ್ಮ ಫಸ್ಟ್ ಕ್ರಶ್ ಸ್ತ್ರೀ ವೇಷಧಾರಿ ಯಕ್ಷಗಾನ ಕಲಾವಿದರು. ಅವರು ನಾವು ಚಿಕ್ಕದಿದ್ದಾಗ 5ನೇ 6ನೇಲಿದ್ದಾಗ ಬಂದು ರಂಗದ ಮೇಲೆ ಕುಣಿದ್ರೆ ಏನ್ ಚಂದ, ನಮ್ಮ ಲೈನೇ ಲೈನ್ ಅದಕ್ಕೆ. ಆಮೇಲೆ ಅವರೆಲ್ಲ ನಾವೆಲ್ಲ ಅದು ಬೇರೆ. ಬಟ್ ನಮ್ಮ ಫಸ್ಟ್ ಕ್ರಶ್ಗಳು ಯಾವಾಗಲೂ ಕೂಡ ಅಷ್ಟು ಚಂದ ಇರ್ತಾ ಇದ್ದಾರೆ ಅವರು ವೇಷ, ಅವ್ರ ಮೇಲೆ ಕಣ್ಣು ನೋಡಿ. ಇದು ಕಲಾವಿದ ಕಲಾವಿದರ ನಡುವೆ ಒಂದು ಸಂಬಂಧ, ಆ ಸಂಬಂಧ ಹುಟ್ಟು ಹಾಕುವ ಬಿಕ್ಕಟ್ಟುಗಳು. ಆ ಕಲಾವಿದ ಸ್ತ್ರೀ ವೇಷ ಕಲಾವಿದ ಅದನ್ನು ರಿಜೆಕ್ಟ್ ಮಾಡಿದರೆ ಮರುದಿವಸ ಭಾಗವತರು ಅವನಿಗೆ ಹೆಚ್ಚು ಪದ್ಯ ಕೊಡುವುದಿಲ್ಲ.
ಹೌದು, ಅವ ಸೇಡು ತೀರಿಸ್ಕೊಳ್ತಾನೆ ರಂಗಭೂಮಿ ಮೇಲೆ, ಹಾ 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 ಸಾಕು ಸಾಕು ಅಂತ. ಮುಂದಿನ ವರ್ಷ ಮೇಳವೇ ಸಿಗುದಿಲ್ಲ ಇವನಿಗೆ, ಅವನ ಬದುಕಿನ ಪ್ರಶ್ನೆ.
ಆದರೆ ಕಲಾವಿದರಿಗೆ ಬೇಸರ ಮಾಡೋದು ನನ್ನ ಉದ್ದೇಶ ಆಗಿರಲಿಲ್ಲ ಅಂತೆಲ್ಲ ಪುರುಷೋತ್ತಮ ಬಿಳಿಮಲೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೂ ಬಿಳಿಮಲೆಯವರು ವೇದಿಕೆಯಲ್ಲಿ ಈ ರೀತಿ ಮಾತಾಡಬಾರ್ದಿತ್ತು ಅನ್ನೋದು ಒಂದು ವರ್ಗದ ಜನರ ಅಭಿಪ್ರಾಯ. ಮತ್ತೊಂದು ವರ್ಗದ ಜನರು ಹೇಳೋ ಪ್ರಕಾರ ಯಕ್ಷಗಾನದಲ್ಲಿ ಖಂಡಿತ ಸಲಿಂಗ ಕಾಮ ಇದೆ, ಇದೇ ಕಾರಣಕ್ಕೆ ಬಹಳ ಸಮಸ್ಯೆಗಳು ಉಂಟಾಗಿದೆ. ಒಬ್ಬ ಸ್ತ್ರೀ ವೇಷಧಾರಿ ಕಲಾವಿದ ಇದೇ ಕಾರಣದಿಂದ ಏಡ್ಸ್ ರೋಗಕ್ಕೆ ತುತ್ತಾಗಿದ್ದಾನೆ. 2 ವರ್ಷಗಳ ಹಿಂದೆ ಒಬ್ಬ ಭಾಗವತ ಇದೇ ಕಾರಣದಿಂದ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಹೀಗೆ ಸಲಿಂಗ ಕಾಮದಿಂದಾಗಿ ಅನೇಕ ಸಮಸ್ಯೆಗಳು ಆಗ್ತಾ ಇದೆ. ಹೀಗೆಲ್ಲ ಹೊಸ ಹೊಸ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಯಕ್ಷಗಾನ ಕಲೆ ಅಂದ್ರೆ ಅದು ಬಹಳ ಪವಿತ್ರ, ದೈವಿಕವಾದ ಕಲೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಸುಪ್ರೀಂ ಕೋರ್ಟ್ನ 2018ರ ಆದೇಶದ ಪ್ರಕಾರ ಭಾರತದಲ್ಲಿ ಸಲಿಂಗ ಕಾಮ ಅನ್ನೋದು ಅಪರಾಧ ಅಲ್ಲ, ಇದಕ್ಕೆ ಕಾನೂನಿನ ಮಾನ್ಯತೆ ಇದೆ. ಆದರೆ ಸಲಿಂಗ ಕಾಮವಾಗ್ಲಿ ಸಹಜವಾದ ಕಾಮವೇ ಆಗ್ಲಿ, ಅದರಿಂದ ಯಕ್ಷಗಾನ ಕಲಾವಿದರ ಮೇಲೆ ಕೆಟ್ಟ ಪರಿಣಾಮ ಆಗ್ತಾ ಇದೆ, ಆತ್ಮಹತ್ಯೆ ಮಾಡಿಕೊಳ್ಳೋ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ ಅದರ ಬಗ್ಗೆ ಹೆಚ್ಚು ಚಿಂತನೆ ಚರ್ಚೆ ಆಗೋ ಅಗತ್ಯ ಖಂಡಿತ ಇದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.